ಹೊಸಪೇಟೆಯಲ್ಲಿ ಇವತ್ತು ನಾವಿದ್ದಾವೆ.
ಆ ಭಗವಂತನ ಕರುಣೆ ಇಲ್ಲ ಸರ್. ಭಗವಂತ ಅನ್ನೋದು ಎಲ್ಲಿದ್ದಾರೆ ಸರ್?
ನಮ್ ದೇವ್ರು ಹೋಗ್ಬಿಟ್ಟ, ನಾವ್ ತಾನ್ ಏನ್ ಮಾಡೋಣ?
ಭೂಮಿಯ ತೂಕವ ಭೋರ್ಗರೆದವನು, ಬಾನಿನ ಒಡೆತನದವನು.
ಅಭಿಮಾನಿಗಳೇ ನಮ್ಮನೆ ದೇವರಂತ ಅಪ್ಪು ಅವರು ಹೇಳಿದ್ದಾರೆ.
ಅಭಿಮಾನಿಗಳೇ ನಮ್ಮನೆ ದೇವರು.
ಯಾರ್ ಕೈ ಬಿಟ್ರು ಹೊಸಪೇಟೆ ಜನ ಕೈ ಬಿಡಲ್ಲ, ಅದಕ್ಕೋಸ್ಕರ ಫೇಮಸ್ ಸರ್ ಹೊಸಪೇಟೆ.
ಮನೆ ದೀಪನೇ ಆರೋಯ್ತು. ನಮ್ಮ ಮಗನ್ ತರ ಮಗನೇ ಹೊರಟದ.
ಬಂಧುವಾಗಿ ಬಂದನು ಬಾಗಿಲ.
ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಎದುರುಗಡೆ ನಾವು ಇವತ್ತು ಇರುವಂಥದ್ದು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ ಹೊಸಪೇಟೆಯಲ್ಲಿ ಹೆಚ್ಚು ಫಾಲೋಯಿಂಗ್ ಇರುವಂಥದ್ದು. ಸೊ ಹೊಸಪೇಟೆಯಲ್ಲಿ ಇರುವಷ್ಟು ಫ್ಯಾನ್ ಫಾಲೋಯಿಂಗ್ ಬೇರೆ ಕಡೆ ಪುನೀತ್ ರಾಜ್ಕುಮಾರ್ಗಳು ಇಲ್ಲ ಅನ್ನುವಂತಹ ಮಾತುಗಳು ಇಲ್ಲಿ ಮಾತನಾಡ್ತಿರುವಂಥದ್ದು. ಸೊ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಹೊಸಪೇಟೆ ಜನ ಏನು ಹೇಳ್ತಾರೆ ಅನ್ನೋದನ್ನು ಸ್ವತಃ ಅವ್ರ ಬಾಯಿಂದ ಕೇಳಿ ತಿಳಿದುಕೊಳ್ಳೋಣ. ಯಾಕಂತಂದರೆ ಹಲವಾರು ಬಾರಿ ಪುನೀತ್ ರಾಜ್ಕುಮಾರ್ ಅವರು ಹೊಸಪೇಟೆಗೆ ಭೇಟಿ ಕೊಟ್ಟಿರ್ತಾರೆ. ರಣವಿಕ್ರಮ ಮೂವಿಗೆ ಅತಿ ಹೆಚ್ಚು ಇಲ್ಲಿ ಪ್ರಚಾರವನ್ನು ಮಾಡಿರ್ತಾರೆ. ಹೀಗಾಗಿ ಪುನೀತ್ ರಾಜ್ಕುಮಾರ್ ಅವರನ್ನು ಇಲ್ಲಿಯ ಜನ ದೇವರು ಅಂತ ನಂಬ್ತಾರೆ. ನಂತರ ಅವರ ಅಂಗಡಿ ಮುಂಗಟ್ಟುಗಳೇನಿವೆ ಅಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಫೋಟೋಗಳಿಗೆ ಪೂಜೆ ಮಾಡುವಂತಹ ಜನ ಈಗ ಹೊಸಪೇಟೆಯಲ್ಲಿ ಇದ್ದಾರೆ. ಇತ್ತೀಚೆಗೆ ತುಂಬಾನೇ ಕ್ರೇಜ್ ಹೊಸಪೇಟೆಗೆ ಬಗ್ಗೆ ರಾಜ್ಯದಲ್ಲಿ ಬರ್ತಾ ಇದೆ. ಸೊ ನೋಡೋಣ ಫ್ಯಾನ್ಸ್ ಏನು ಹೇಳ್ತಾರೆ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಅನ್ನೋದನ್ನ ಕೇಳ್ಕೊಂಡು ಬರೋಣ. ಬನ್ನಿ ಹೋಗೋಣ. ಪುನೀತ್ ಪುತ್ಥಳಿ ಏನಿದೆ ಅದರ ಪಕ್ಕದಲ್ಲೇ ಒಂದು ಹೋಟೆಲ್ ಇದೆ. ಅಲ್ಲಿ ಒಬ್ಬ ಯುವಕರಿದ್ದಾರೆ, ಮಾಲಕರಿದ್ದಾರೆ, ಕೇಳೋಣ. ಸರ್, ಈಗ ಪುನೀತ್ ಕ್ರೇಜು ಹೊಸಪೇಟೆಯಲ್ಲಿ ಅತಿ ಹೆಚ್ಚಾಗಿರುವಂಥದ್ದು. ಸೊ ಫ್ಯಾನ್ಸ್ ಫಾಲೋಯಿಂಗ್ ತುಂಬಾನೇ ಹೆಚ್ಚಾಗಿರುವಂಥದ್ದು ಪುನೀತ್ ಅವ್ರಿಗೆ.
ತುಂಬಾ ಇದೆ ಸರ್.
ಸೊ ಏನು ಹೇಳ್ತೀರಿ ಸರ್?
ಸರ್, ಇಲ್ಲಿ ಅವರು ಒಂಥರ ನಮ್ಮ ಹೊಸಪೇಟೆ ಜನ ಅವ್ರನ್ನ ದೇವ್ರ ಥರ ನೋಡ್ತಾರೆ. ಅಂದ್ರೆ ಈ ನಮ್ಮ ಹೊಸಪೇಟೆಯಲ್ಲಿ ಏನಿದೆ ಅಲ್ಲ, ಪುನೀತ್ ರಾಜ್ಕುಮಾರ್ ಸಾರ್ದು ಕ್ರೇಜು ತುಂಬಾನೇ ಇದೆ. ಅದು ಇದನ್ನ ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ಇದೆ ನಂಬರ್ 1 ಸ್ಟ್ಯಾಚು. ಆದರೆ ನಂಬರ್ 1 ಎಲ್ಲೋ ಸುತ್ತಮುತ್ತ ಎಲ್ಲ ಇದೆ, ಇದ್ರಂಗೆ ಯಾವುದು ಬಂದಿಲ್ಲ. ಇದೇ ನಂಬರ್ 1 ಸ್ಟ್ಯಾಚು, ಇಡೀ ಕರ್ನಾಟಕದಲ್ಲಿ ನಂಬರ್ 1 ಸ್ಟ್ಯಾಚು ಇದೆ.
ಸರ್, ಈಗ ಈ ಸ್ಟ್ಯಾಚ್ಯೂ ಮಾಡುವಾಗ ತಾವಿದ್ರ ಇಲ್ಲಿ?
ಸರ್, ಸ್ಟಾರ್ಟಿಂಗ್ಲಿದ್ದ ಹಿಡ್ದು ಎಂಡಿಂಗ್ ತನಕ ಇಲ್ಲೇ ಇರೋದು ಸರ್, ನಮ್ಮ ಇದೇ ಹೋಟ್ಲಲ್ಲೇ ಇರೋದು.
ಅಂದ್ರೆ ಈ ಪುತ್ಥಳಿ ಅಪೋಸಿಟ್ ನಿಮ್ಮ ಹೋಟೆಲ್ ಇರೋದ್ರಿಂದ ಅದಕ್ಕೆ ನಿಮ್ಗೆಲ್ಲ ಗೊತ್ತಿರುತ್ತೆ ಅಂತಕ್ಕಂಥ ಒಂದು ವಿಷಯಕ್ಕೆ ನಾವು ಕೇಳ್ತಾ ಇದ್ವಿ.
ಇದೆ ಸರ್.
ಓಕೆ ಓಕೆ ಸರ್, ಏನ್ ಹೇಳ್ತೀರಿ ಸರ್ ಪುನೀತ್ ರಾಜ್ಕುಮಾರ್?
ಸರ್, ಅವ್ರು ತುಂಬಾ ಒಳ್ಳೆ ವ್ಯಕ್ತಿ ಸರ್, ಅಷ್ಟೇ ಹೇಳಬಲ್ಲೆ.
ಇದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ.
ಸರ್, ತುಂಬಾ ಚೆನ್ನಾಗಿರ್ತದೆ ಸರ್. ಏನೋ ಅದೇ ಭಗವಂತ ಅವನ ಆಟ.
ಪುನೀತ್ ಪುತ್ಥಳಿಯನ್ನ ಏನ್ ನಿರ್ಮಾಣ ಮಾಡಿದ್ದಾರೆ, ಸೊ ತುಂಬಾ ಸುಂದರವಾಗಿರುವಂತಹ ಪುತ್ಥಳಿ ಸರ್. ಯಾರು ಈ ಹಿಂದೆ ಇದರ ಅಂದ್ರೆ ಈ ಪುತ್ಥಳಿ ನಿರ್ಮಾಣದ ಹಿಂದೆ ಒಂದ್ ಕೈ ಇರಲೇಬೇಕು, ಹಾಗೆ ಆಗೋದಿಲ್ಲ ಅದು ನಮಗ್ ಗೊತ್ತಿರೋ ಹಾಗೆ. ಸರ್, ಯಾರ್ಯಾರೆಲ್ಲ ಇದಕ್ಕೆ ಶ್ರಮ ವಹಿಸಿದ್ದಾರೆ ಅಂತ?
ಸರ್, ಮಾಜಿ ಸಚಿವರಾದ ಆನಂದ್ ಸಿಂಗ್ ಸಾಹೇಬರು ಹಾಗೂ ಅವ್ರ ಮಗ ಆದ ಸಿದ್ಧಾರ್ಥ್ ಸಿಂಗ್ ಅವರು, ಆಮೇಲೆ ಹಲವಾರು ಅಭಿಮಾನಿಗಳ ಕನಸು ನಮ್ಮ ಹೊಸಪೇಟೆಯಲ್ಲಿ ನನಸು ಮಾಡಿದ್ದಾರೆ. ಅದಕ್ಕೆ ಈ ಅಭಿಮಾನಿಗಳೇ ನಮ್ಮ ಮನೆ ದೇವರಂತ ಅಪ್ಪು ಅವರು ಹೇಳಿದ್ದಾರೆ.
ತಂದೆಗೆ ತಕ್ಕ ಮಗನು ಊರಿಗೂ ತಕ್ಕವನು.
ಹೊಸಪೇಟೆ ಯಾರೇ ಬಿಟ್ಟರು ಹೊಸಪೇಟೆ ಜನ ಬಿಡಲ್ಲ ಅಂತ. ಹಂಗೇನೆ ಅದೇ ಸ್ಟ್ಯಾಚುಗೆ ನಮ್ಮ ಆನಂದ್ ಸಿಂಗ್ ಸಾಹೇಬ್ರವರು, ಆಮೇಲೆ ಸಿದ್ಧಾರ್ಥ್ ಸಿಂಗ್ ಅಣ್ಣ ಅವರು ಭಾಳ ಶ್ರಮ ಪಟ್ಟಿದ್ದಾರೆ ಈ ಸ್ಟ್ಯಾಚುಗೆ. ಆಮೇಲೆ ಯಶಸ್ವಿಗೊಳಿಸಿದ್ದಾರೆ. ಅವರೇ ನಿಂತು ಖುದ್ದಾಗಿ ಎಲ್ಲ ನಾವು ನೋಡ್ತಾ ಇದ್ದಾರೆ. ನಾನು ಇಲ್ಲಿ 14 ವರ್ಷ ಕೆಲಸ ಮಾಡ್ತಾ ಇರೋದು. ಅವರೇ ನಿಂತಾಗಿ ಪ್ರತಿಯೊಂದು ಸ್ಟಾರ್ಟಿಂಗ್ಲಿದ್ದ ಹಿಡಿದು ಎಂಡಿಂಗ್ ತನಕನೂ ಅವ್ರು ಬಂದಿದ್ದಾರೆ. ಅವರೇ ಆಗಿ ಎಲ್ಲ ವಾರದಲ್ಲಿ 2 ಸತಿ 3 ಸತಿ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಿದ್ದಾರೆ, ಹೆಂಗ್ ನಡೀತಿದೆ ಕಾಮಗಾರಿಕೆ, ಹೆಂಗಿಲ್ಲ ಅಂತ. ಮೂಲ ಕಾರಣಕರ್ತರು ಆನಂದ್ ಸಿಂಗ್ ಸಾರು, ಸಿದ್ಧಾರ್ಥ್ ಸಿಂಗ್ ಅವರು, ಆಮೇಲೆ ಹಲವಾರು ನಮ್ಮ ಹೊಸಪೇಟೆ ಅಭಿಮಾನಿಗಳು ಎಲ್ಲ ಪುನೀತ್ ಅಲ್ಲ, ಪುನೀತ್ ಅಭಿಮಾನಿ, ಹಲವಾರು ಅಭಿಮಾನಿಗಳು.
ಅಭಿಮಾನಿಗಳು, ಪುನೀತ್ ಅಭಿಮಾನಿಗಳು ಮುಖ್ಯವಾಗಿ. ಹಾ ಹಾ ರೈಟ್ ರೈಟ್.
ಸರ್, ನಾನೊಬ್ಬ ದರ್ಶನ್ ಅಭಿಮಾನಿ ಆದ್ರೂ ನಾನು ಅಪ್ಪು ಬಾಸ್ನ ಭಾಳ ಇಷ್ಟಪಡ್ತೀನಿ.
ಕನ್ನಡ ಸಿನಿಮಾ ನೋಡಿ ಸ್ಟಾರ್ ವಾರು ಯಾಕೆ, ನಾವು ಒಂದೇ ಇಲ್ಲಿ.
ನಾನು ದರ್ಶನ್ ಅಭಿಮಾನಿ ಆದ್ರೂ ಅಪ್ಪು ಸರ್ ಭಾಳ ಇಷ್ಟಪಡ್ತೀನಿ ನಾನು.
ತಾವು ಓಕೆ.
ಹಾಂ ಸರ್, ಎಲ್ಲ
ಸರ್, ಈಗ ಪುನೀತ್ ರಾಜ್ಕುಮಾರ್ ಅವರು ಈ ಹಿಂದೆ, ಈಗ ನಾನೊಂದು ಪ್ರಶ್ನೆ ಕೇಳೋದಾದ್ರೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಹೆಚ್ಚಿನ ಫಾಲೋಯಿಂಗ್ ಇಲ್ಲೇ ಇರುವಂತದ್ದು ಸರ್, ಯಾಕೆ ಅಂತ ನಿಮ್ಗೆ ಅನಿಸಿದಾಗೆ ಸರ್, ಯಾಕೆ ಇಲ್ಲೇ ಮಾತ್ರ ಜಾಸ್ತಿ?
ಸರ್ ಇಲ್ಲಿ ಸ್ಟಾರ್ಟಿಂಗ್ ರಣವಿಕ್ರಮ ಶೂಟಿಂಗ್ ಇದ್ದ ಸರ್, ಅತಿ ಹೆಚ್ಚು ಅವರು ಇಲ್ಲಿ ನಮ್ಮ ಹೊಸಪೇಟೆ ಜನ ಪ್ರೀತಿ ಭಾಳ ತೋರಿಸಿದ್ರು ಸರ್ ರಣವಿಕ್ರಮ ಶೂಟಿಂಗ್ಲಿದ್ದ.
ಹಾ ಹಾ ಹ್ಮ್ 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 ಹ್ಮ್
ಆಮೇಲೆ ಅವ್ರ ಅಪ್ಪು ಸರ್ ಹೇಳ್ತಾರೆ, ನಮ್ಮ ಹೊಸಪೇಟೆ ಬಿರಿಯಾನಿ ಅಂದ್ರೆ ಇಷ್ಟ, ಹೊಸಪೇಟೆ ಜನ ಅಂದ್ರೆ ಇಷ್ಟ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಅವರೇ ಸರ್ ಹೊಸಪೇಟೆ ಜನ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಅವಾಗ್ಲಿದ್ದ ಇನ್ನೂ ಕ್ರೇಜ್ ಹೊಸಪೇಟೆ ನಮ್ಮ ಜನತೆ ಇನ್ನೂ ಅವ್ರ ಮೇಲೆ ಹೆಚ್ಚು ಅಭಿಮಾನ.
ಹ್ಮ್ ಹ್ಮ್. ಸರ್, ಈಗ ಅಂದ್ರೆ ಹೊಸಪೇಟೆಗೆ ಬಂದು ಹೋಗೋದು ಜಾಸ್ತಿ ಮಾಡ್ತಾ ಇದ್ರು ಪುನೀತ್ ರಾಜ್ಕುಮಾರ್ ಅಂತಾರೆ.
ಹೌದು ಸರ್, ಬರ್ತಿದ್ರು ಸರ್.
ಹಾ ಹಾ
ರಣವಿಕ್ರಮ ಶೂಟಿಂಗ್ಲಿದ್ದಾನೆ ಅತಿ ಹೆಚ್ಚು ಬರ್ತಿದ್ರು ಸರ್. ಯಾರೇ ಬಂದ್ರು ಇಲ್ಲಿ ಹೊಸಪೇಟೆಯಲ್ಲಿ ಏನಾದ್ರು ಬಂದೇ ಹೋಗ್ತಿದ್ರು ಸರ್.
ಅಂದ್ರೆ ಹೆಚ್ಚು ಒಡನಾಟ ಇದೆ ಹೊಸಪೇಟೆ ಜನತೆ ಜೊತೆ.
ಫುಲ್ ಇದೆ sir.
Okay sir, thank you very much. ತಮ್ಮ ಹೆಸರು?
ಸರ್, ಕೊಟ್ರೇಶ್ ಗಜ ಅಂತ ನಾನು sir.
ಓಕೆ ಓಕೆ ಸರ್, ತಮ್ಮ ಹೋಟೆಲ್ ಹೆಸರು?
Shanbhag hotel, Shanbhag hotel
Shanbhog hotel. Okay sir, ಏನೇನು ಮಾಡ್ತೀರಾ ನಿಮ್ಮ ಹೋಟೆಲ್ ಸ್ಪೆಷಲ್ ಏನಾದ್ರು?
sir. ಎಲ್ಲ ಇದೆ sir. Idli, vada, dosa, puri, masala dosa, plain dosa, set dosa, chapati ಊಟ, ಪೂರಿ ಊಟ ಎಲ್ಲ ಆಲ್ ರೌಂಡ್ ನಾರ್ತ್ ಸೌತ್ ಎಲ್ಲವೂ ಇದೆ.
ಪುನೀತ್ ರಾಜ್ಕುಮಾರ್ ಇಲ್ಲಿ ಅವ್ರು ಮೊದಲಿಂದನೂ ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ.
ಒಡನಾಟ ಹ್ಮ್
ಅವ್ರ ಫಿಲಿಮ್ ಎಲ್ಲ ಫಸ್ಟ್ ಶೋ ನೋಡ್ತಾರೆ.
ಹ್ಮ್ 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 ಹ್ಮ್
ಒಳ್ಳೆ ಇದು ಅಭಿಪ್ರಾಯ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಪುನೀತ್ ರಾಜ್ಕುಮಾರ್ ಅಂದ್ರೆ ಮನೆ ಮನೆಗೂ ಫೋಟೋ ಇದೆ ಇಲ್ಲಿ.
ಫೋಟೋ ಇದೆ.
ಮನೆ ಇಲ್ಲಿ ನಮ್ಮ ಹೊಸಪೇಟೆ ಎಲ್ಲೇನೆ ಹೋಗ್ಲಿ, ಮನೆ ಮನೆಗೆ ಪುನೀತ್ ರಾಜ್ಕುಮಾರ್ದು ಫೋಟೋ ಐತಿ.
ಓ. ಹ್ಮ್ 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 ಹ್ಮ್. ಅಷ್ಟೊಂದು ಅಭಿಮಾನ ಪುನೀತ್ ರಾಜ್ಕುಮಾರ್ ಅಂದ್ರೆ ಇಲ್ಲಿ.
ಅದಕ್ಕೋಸ್ಕರ ಪುನೀತ್ ರಾಜ್ಕುಮಾರ್ ಅಂದ್ರೆ ಬಿದ್ದು ಸಾಯ್ತಾರೆ, ಪೂರ್ತಿ ಇದೆ.
ಹ್ಮ್ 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 ಹ್ಮ್. ಓಕೆ. ಓ, ನೀವೆಲ್ಲ ಅವರ ಮೂವಿಗಳು ಬಂದಾಗ ಫಸ್ಟ್ ಶೋನ ನೋಡ್ತಾ ಇದ್ರಿ?
First show night Puneeth Rajkumar film ಬಂತಂದ್ರೆ ಇಲ್ಲಿ ಹಬ್ಬನೇ ಹಬ್ಬ, ಒಂಥರ ಹಬ್ಬ, ದೀಪಾವಳಿ ಹಬ್ಬ ಇದ್ದಂಗೆ ಪುನೀತ್ ರಾಜ್ಕುಮಾರ್.
night. ಹ್ಮ್ ಹ್ಮ್. ಹಬ್ಬ. ಹಾ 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 ಹಾ. ಯಾಕೆ ಅಷ್ಟೊಂದು ಅಭಿಮಾನ ಯಾಕೆ ಜನ ಹೊಸಪೇಟೆ ಜನ ತುಂಬಿಕೊಂಡ್ರ ಅಂತ?
ಅವ್ರಂಗೆ ಡ್ಯಾನ್ಸು ಫೈಟು ಯಾರು ಮಾಡಲ್ಲ, ಅದಕ್ಕೆ ಅವ್ರಂದ್ರೆ ಭಾಳ ಇಷ್ಟ ಪುನೀತ್.
ಹ್ಮ್. ಓಕೆ ಓಕೆ ಓಕೆ. ಸೊ ಯಾಕೆ ಅಭಿಮಾನ ಅಂತ ಕೇಳೋದು ತಪ್ಪಾಗತ್ತೆ, ಯಾಕಂತಂದ್ರೆ ಅವರ ಅಭಿಮಾನ ಅದು. ಈಗ ಒಬ್ಬ ವ್ಯಕ್ತಿ ಮೇಲೆ ಯಾಕೆ ಅಭಿಮಾನ ಅಂತ ಕೇಳೋದು ತಪ್ಪಾಗತ್ತೆ.
ಅವ್ರದ್ದು ಒಳ್ಳೆ ಮನ್ಸು ಐತೆ.
ಹ್ಮ್ ಹ್ಮ್.
ಮನೆಗೆ ಹೋದ್ರೆ ಒಳ್ಳೆ ಥರ ನೋಡ್ಕೊಂಡು ರೆಸ್ಪಾನ್ಸ್ ಮಾಡ್ತಾರೆ.
ರೆಸ್ಪಾನ್ಸ್.
ಮನೆಗೆ ಹೋದ್ರೆ ಊಟ ಟಿಫಿನ್ನು ಎಲ್ಲ ಮಾಡಿ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹೊಸಪೇಟೆ ಅಂದ್ರೆ ಭಾಳ ಇಷ್ಟ ಅವ್ರಿಗೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಪುನೀತ್ ರಾಜಕುಮಾರ್.
ಅವ್ರಿಗೋಸ್ಕರ ಒಂದು ಗುಡಿ ತರ ಒಂದು ಸ್ಟ್ಯಾಚುನೇ ನಿರ್ಮಾಣ ಮಾಡಿದ್ದಾರೆ ಜನ.
ಹಾ, ಇಲ್ಲಿ.
ಕಂಬಳಿ ಹೊದಿಸಿ ಕಾಯುವ ಯೋಗಿ.
ಹೊಸಪೇಟೆಯಲ್ಲಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರ್ತಾರೆ ಪುನೀತ್ ರಾಜ್ಕುಮಾರ್ ಅವರು. ಯಾಕೆ ಇಲ್ಲಿ ಜನ ಅಷ್ಟೊಂದು ಅಭಿಮಾನ ತೋರಿಸ್ಬಿಟ್ರು ಪುನೀತ್ ರಾಜ್ಕುಮಾರ್ ಅವ್ರ ಮೇಲೆ ಅಂತ?
ಯಾರ್ ಕೈ ಬಿಟ್ರು ಹೊಸಪೇಟೆ ಜನ ಕೈ ಬಿಡಲ್ಲ. ಅದಕ್ಕೋಸ್ಕರ ಫೇಮಸ್ ಸರ್ ಹೊಸಪೇಟೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಪುನೀತ್ ಅಂದ್ರೆ ಇಲ್ಲಿ ಹುಚ್ಚು ಪ್ರೀತಿ ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೂಸೈಡ್ ಕೂಡ ಆಗ್ಬಿಟ್ಟವ ಆಲ್ರೆಡಿ ಅದ್ರ ಮೇಲೆ.
ಓಕೆ. ಓಹೋ ಹೋ
ಅದ್ರ ಮೇಲೆ ಹೆಚ್ಚು ಪ್ರೀತಿ ಇರ್ತಾವ, ಅದಕ್ಕೋಸ್ಕರ ಹೆಚ್ಚು ಪ್ರೀತಿ. ಹೊಸಪೇಟೆ ಅಂದ್ರೆ ಕೈ ಬಿಡಲ್ಲ.
ಓಹೋ. ಹ್ಮ್ ಹ್ಮ್
ಯಾರ್ ಬಿಟ್ಟು ಬಿಡ್ತಾರೋ ಹೊಸಪೇಟೆ ಜನ ಕೈ ಬಿಡಲ್ಲ. ಆ ಮಾತಿಗೋಸ್ಕರ ಬೆಲೆ ಉಳಿಸ್ಕೊಂತದಾರೆ ನಮ್ಮ ಹೊಸಪೇಟೆ ಜನ.
ಈಗ ಪುನೀತ್ ರಾಜ್ಕುಮಾರ್ ಅವರು ವಿಧಿವಶ ಆದ್ಮೇಲೆ ಸೂಸೈಡ್ಗಳನ್ನ ಮಾಡ್ಕೊಂಡ್ರ ಹೇಗೆ ಅಂತ?
ಮಾಡಿದ್ದಾರೆ ಸರ್.
ಹಾ ಹಾ ಹಾ.
ಯಾಕಂದ್ರೆ ಅವರು ಪುನೀತ್ ಅವ್ರು ಸತ್ತದ ದಿನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಹೀರೋ ಹೋಗ್ಬಿಟ್ಟ, ನಮ್ ದೇವ್ರು ಹೋಗ್ಬಿಟ್ಟ, ನಾವ್ ತಾನ್ ಏನ್ ಮಾಡೋಣ ಆ ತರಕ್ಕೋಸ್ಕರ ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಓ. ಹ್ಮ್ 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 ಹ್ಮ್. ಈಗ ನಾನು ಎಷ್ಟೋ ಅಂಗಡಿಗಳಲ್ಲಿ ನೋಡಿದ್ದೆ, ಪುನೀತ್ ರಾಜ್ಕುಮಾರ್ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ.
ಮನೇಲಿಟ್ಟು ಪೂಜೆ ಮಾಡ್ತಾರೆ. ಒಂದು ದೇವ್ರ ಫೋಟೋ ಅಲ್ಲಿ, ದೇವ್ರ ಗುಡಿಯಲ್ಲಿ ಫೋಟೋ ಪ್ರೇಮ್ ಪೂಜೆ ಬರ್ದು ಹೂನೇರ್ ಹಾಕಿ ಮಾಡ್ತಾರೆ. ಮನೇಲಿ ನಾವು ಕೂಡ ಮಾಡ್ತಾ ಇದೀವಿ.
ಹ್ಮ್ ಹ್ಮ್. ಸರಿ ಸರಿ.
ಹಂಗೋಸ್ಕರ ನಾವು ಅದಕ್ಕಂದ್ರೆ ಅವ್ರು ಫೇಮಸ್. ಮನೆ ಮನೆಗೆ ಇಡೀ ನಮ್ಮ ನಾವಿರೋದು ಹೊಸಪೇಟೆ ಹಾನಗಲ್ ಮಗನೇ ಗ್ರಾಮದಲ್ಲಿ ಇದ್ದೇವೆ.
ಓಕೆ ಓಕೆ. ಹ್ಮ್.
ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನೆ ಫೋಟೋ ಇದಾವೆ ಪುನೀತಿನ ಪೋಸ್ ಅಲ್ಲಿ.
ಓ ಓ.
ಮನೆ ಮನೆ ಪೂಜೆ ಮಾಡ್ತಾರೆ.
Right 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 right.
ಯಾಕಂದ್ರ ನಾವು ಫ್ಯಾನ್ಸ್, ನಾವು ಎಲ್ಲಿ ಇಟ್ಟಿರ್ತೀವಿ ಅಲ್ಲಿ ಇರ್ತೀವಿ ಅಷ್ಟೇ ನಾವು ಹಂಗೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಪುನೀತ್ ರಾಜ್ಕುಮಾರ್ ಮೂವಿಗಳು ರೀ ರಿಲೀಸ್ ಆದ್ರೂ ಹೊಸಪೇಟೆಯಲ್ಲಿ 100 ಡೇಸ್ ಸೂಪರ್ ಹಿಟ್ ಅಂತ ಹೇಳ್ತೀರಿ.
ಹಾ, ಇಟ್ಟು ಸರ್.
Okay okay.
Any time, ಈಗಂತಲ್ಲ, ಮೌರ್ಯ ಬೇಕಾದಷ್ಟು ಹೇಳಷ್ಟು ಅದಾವ.
ಹಾ ಹಾ ಹಾ. ಹ್ಮ್ ಹ್ಮ್
ಪ್ರತಿಯೊಂದು ಫಿಲ್ಮ್ ನೋಡಲ್ಲ ಅಂಬಲ್ಲ, ಎಲ್ಲ ನೋಡ್ತೀವಿ.
ಹ್ಮ್ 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 ಹ್ಮ್.
ಯಾಕಂದ್ರೆ ಅವ್ರ ಅಭಿಮಾನಿ ನಾವು.
ಯಾಕಂದ್ರೆ ಇತ್ತೀಚೆಗೆ ಈಗ ಚಿತ್ರರಂಗ ಹೇಗಾಗಿದೆ ಅಂತಂದ್ರೆ ಹಳೆ ಮೂವಿಗಳು ರೀ ರಿಲೀಸ್ ಆಗ್ತಿರುತ್ತೆ. ಈಗ ಎ ಮೂವಿ ರೀ ರಿಲೀಸ್ ಆಗಿರುವಂಥದ್ದು. ಸೊ ಹೀಗಾಗಿ ಪುನೀತ್ ರಾಜ್ಕುಮಾರ್ ಮೂವಿಗಳು ಸಹ ರೀ ರಿಲೀಸ್ ಆಗ್ಬೇಕು ಅನ್ನುವಂಥದ್ದು ಅಭಿಮಾನಿಗಳ ಒತ್ತಾಯ ಐತಿ.
ಮುಂದಕ್ಕ ನಡೆಸಲ್ಲ, ಈಗ ಮುಂದಕ್ಕ ಪುನೀತ್ ಅವರಿಲ್ಲ.
ಹಾ, ಸರಿ.
ರಿಟರ್ನ್ ಆಗಿ ಅವರೇ ನೋಡ್ಬೇಕಂತ ನಾವು ಫ್ಯಾನ್ಸ್ಗಳು ಇಷ್ಟಪಡೋದಕ್ಕೋಸ್ಕರ ಅದೇ ರಿಟರ್ನ್ ನಾವು ಮಾಡ್ತಾ ಇದೀವಿ, ಹೇಳ್ತಾ ಇದೀವಿ ಅಲ್ಲ, ಅದಕ್ಕೋಸ್ಕರ ರಿಟರ್ನ್ ಹಾಕ್ತಾರೆ ನಮಗೆ.
ಹ್ಮ್ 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 ಹ್ಮ್. ಓಕೆ.
ಫ್ಯಾನ್ಸಿಗೋಸ್ಕರ, ನಮಿಗೋಸ್ಕರ ಅಂತಲ್ಲ, ಫ್ಯಾನ್ಸಿಗೋಸ್ಕರ ಹಾಕ್ತಾ ಇದಾರೆ ಸರ್.
ಹ್ಮ್ ಹ್ಮ್. ಸರಿ. Okay okay
ಆ ತರ ಇದೆ.
okay sir, thank you, thank you sir.
Welcome sir.
ಇನ್ನೊಂದು ತಮ್ಮ ಹೆಸರು?
ಅಣ್ಣಪ್ಪ ಅಂತ ಸರ್.
ಅಣ್ಣಪ್ಪ.
ಹಾ ಸರ್, ಆಟೋ ಓಡಿಸ್ತೀವಿ ಸರ್.
ಆಟೋ ಓಡಿಸ್ತೀರಿ? ಓಕೆ. ಅಂದ್ರೆ ಎಷ್ಟು ವರ್ಷದಿಂದ ಆಟೋ ಓಡಿಸ್ತೀರಿ?
3 ವರ್ಷ ಆಯ್ತು. ಐಟಮ್ ಮಾಡಿ ಹಂಗೆ ಮಾಡ್ತಾ ಇದೀವಿ. ಎರಡು ಕೆಲಸ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಹೇಗಿದೆ ಸರ್ ಕೆಲಸ?
ಹಂಗೆ ಸರ್, ಇದ್ದಿದ್ದು ಮಾಮೂಲು.
ಓಕೆ
ಒಂದ್ಸಲ ಇರುತ್ತೆ, ಒಂದ್ಸಲ ಇಲ್ಲ, ಒಂದ್ಸಲ ಸಲ ಮಾಮ್ ಸುತ್ತ, ಒಂದ್ಸಲ ಹಂಗೆ ಮಾಮೂಲಾಗಿರುತ್ತೆ.
ಓಕೆ ಓಕೆ ಸರ್. ಹಾಂ, thank you, thank you ಅಣ್ಣ.
Welcome sir.